ಸ್ವಲ್ಪ ಹೊತ್ತಿನ ಮುಂಚೆ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಸಸ್ಪೆಂಡ್ ಮಾಡಲಾಗಿದೆ. Central Disciplinary Committee of the party has considered your response to the show cause notice dated tenth February two zero two five and has taken serious note of your repeated violations of the party discipline despite your assurances of good behaviour and conduct in response to earlier show cause notices. ಅಂದರೆ ನೀವು ಪದೇ ಪದೇ ಪಾರ್ಟಿಯ ಶಿಸ್ತನ್ನು ಉಲ್ಲಂಘಿಸ್ತಾ ಇದ್ದೀರಿ. ಗುಡ್ ಬಿಹೇವಿಯರ್ನ ಬಗ್ಗೆ, ಅಂದರೆ ಒಳ್ಳೆಯ ನಡತೆಯ ಬಗ್ಗೆ ನೀವು ಪದೇ ಪದೇ ನಮಗೆ ಭರವಸೆಗಳನ್ನು ಕೊಟ್ಟಿದ್ದರೂ ಕೂಡ ಪಾರ್ಟಿಯ ಶಿಸ್ತನ್ನು ಪದೇ ಪದೇ ಉಲ್ಲಂಘಿಸ್ತಾ ಇದ್ದೀರಿ. It has accordingly been decided to expel you for a period of six years with immediate effect from the party membership, from the primary membership of the, the party, and you stand remo- removed from any party position that you may held until now. ಆರು ವರ್ಷಗಳ ಕಾಲ ಅವರನ್ನು ಉಚ್ಚಾಟನೆ ಮಾಡಲಾಗಿದೆ, ಸಸ್ಪೆಂಡ್ ಮಾಡಲಾಗಿಲ್ಲ, ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ ಅಂತಕ್ಕಂಥದ್ದನ್ನು ಓಂ ಪಾಠಕ್ ತಮ್ಮ ಪತ್ರದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಇದು ಬಿಜೆಪಿಯ ಬಡ ಬಡಿದಾಟದಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ನಿರ್ಣಯ. ಫೆಬ್ರವರಿ ಹತ್ತಕ್ಕೆ ಬಿಜೆಪಿ ಹೈಕಮಾಂಡ್ನ ನಾಯಕರು ಹೇಳ್ತಾ ಇದ್ರು, ಯತ್ನಾಳ್ರನ್ನ ಬಚಾವ್ ಮಾಡೋದು ಕಷ್ಟ ಇದೆ, ಯತ್ನಾಳ್ರ ಉಚ್ಚಾಟನೆ ಆಗೇ ಆಗುತ್ತೆ ಅಂತಕ್ಕಂಥದ್ದು. ಆದರೆ change of mind, change of heart ಆಯ್ತಾ ಅಂತಕ್ಕಂಥದ್ರ ಬಗ್ಗೆ ಚರ್ಚೆಗಳಿದ್ವು. ಆದರೆ ಇವತ್ತು ಬಿಜೆಪಿ ಹೈಕಮಾಂಡ್ ತನ್ನ ಇಂಟೆಂಟನ್ನು ಸ್ಪಷ್ಟಪಡಿಸಿದೆ. ಇನ್ನು ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಶಿಸ್ತನ್ನು ಉಲ್ಲಂಘಿಸಿದ್ರೆ ನಾವು